ಇವತ್ತು ಮಾಜಿ ಸಚಿವ hd revanna ಅವರ ಕಸ್ಟಡಿ ಅಂತ್ಯವಾಗ್ತಾ ಇದೆ. ಇವತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ SIT ತಂಡ. SITಯಿಂದ ಬಂಧನಕ್ಕೊಳಗಾಗಿರುವಂಥ ಮಾಜಿ ಸಚಿವ hd revanna ಅವರ ಪೊಲೀಸ್ ಕಸ್ಟಡಿ ಇವತ್ತು ಅಂತ್ಯವಾಗುತ್ತೆ. ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಮತ್ತೆ ಕಸ್ಟಡಿಗೆ ಕೇಳುವಂಥ ಅವಕಾಶಗಳೇ ಕಾಣಿಸ್ತಾ ಇದೆಯಂತ. ಪ್ರಮುಖ ಕಾರಣಗಳನ್ನು ಉಲ್ಲೇಖಿಸಿ SIT ಕಸ್ಟಡಿಗೆ ಪಡೆಯುವಂಥ ಸಾಧ್ಯತೆ ಇದೆ. ಈಗಾಗಲೇ ರೇವಣ್ಣ ಅವರನ್ನ ವಿಚಾರಣೆ ನಡೆಸ್ತಾ ಇದೆ SIT ತಂಡ. ವಿಚಾರಣೆ ಬಾಕಿ ಇರುವ ಹಿನ್ನೆಲೆ ಮತ್ತೆ ಕಸ್ಟಡಿಗೆ ಪಡೆಯುವಂಥ ಸಾಧ್ಯತೆ ಇದೆ ಅಂತ ಹೇಳಿ, ಹೀಗಾಗಿ ಮಾಜಿ ಸಚಿವ hd revanna ಅವರ ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. ಜೈಲ, ಬೇಲ, SIT ವಶಕ್ಕ ಅಥವಾ ಜುಡಿಷಿಯಲ್ ಕಸ್ಟಡಿಗ ಗೊತ್ತಿಲ್ಲ. ಈ ಎಲ್ಲವೂ ಕೂಡ ಇವತ್ತು SIT ತಂಡದ ಮೇಲೆ ನಿಂತ್ಕೊಂಡಿದೆ. ಬಟ್ SIT ತಂಡ ಇನ್ನೂ ವಿಚಾರಣೆ ಬಾಕಿ ಇದೆ ಅಂತ ಹೇಳಿ ವಿಚಾರಣೆಗೆ ಒಳಪಡಿಸುವ ಅವಕಾಶಗಳು ಹೆಚ್ಚು ಕಾಣಿಸ್ತಾ ಇರೋದ್ರಿಂದ SIT ಇವರನ್ನು ತಮ್ಮ ವಶಕ್ಕೆ ಪಡೆದು ವಿಚಾರಣೆ ಮಾಡುವಂಥ ಅವಕಾಶಗಳೇ ಜಾಸ್ತಿಯಾಗಿ ಕಾಣಿಸ್ತೈತೆ.